ಹಾಸನ ನಗರದ ಶಾಂತಿನಗರದ ನಿವಾಸಿ ಕೆ ಚಂದ್ರಶೇಖರ್ ಅವರ ಮೊಮ್ಮಗ ಸುಪರ್ಣ ಎಸ್ ಕೌಶಿಕ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶಿಷ್ಟ ಸಾಧನೆ ಮಾಡಿ ಕುಟುಂಬಕ್ಕೆ ಮಾತ್ರವಲ್ಲ, ಸಂಪೂರ್ಣ ಹಾಸನಕ್ಕೆ ಕೀರ್ತಿ ತಂದಿದ್ದಾರೆ. ಸುಪರ್ಣ ಎಸ್ ಕೌಶಿಕ್ ರವರು ಬೆಂಗಳೂರಿನ ಜೆಪಿ ನಗರದಲ್ಲಿ ವಾಸಿಸುತ್ತಿರುವ ಶ್ರೀಹರಿ ಎಚ್ ಸಿ ಚಂದ್ರಶೇಖರ್ ಅವರ ಹಿರಿಯ ಪುತ್ರ ಹಾಗೂ ರಂಜನಿ ಬಿಆರ್ ದಂಪತಿಗಳ ಮಗನಾಗಿದ್ದಾನೆ. ಪ್ರಸ್ತುತ ಅವನು ಪದ್ಮನಾಭ ನಗರದಲ್ಲಿರುವ ಕಾರ್ಮೆಲ್ ಶಾಲೆಯ ಕಿರಿಯ ವಿದ್ಯಾರ್ಥಿ. ಅವನ ವಿಶಿಷ್ಟ ಸಾಧನೆ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ಅತಿ ಹೆಚ್ಚು ಜೀವಿಗಳ ಹೆಸರನ್ನು ಪಠಿಸಲು ಹಾಗೂ ಗುರುತಿಸಲು ಸಾಧ್ಯವಾದ ಅತಿ ಕಿರಿಯ ಪ್ರತಿಭಾವಂತ ಎಂಬ ಶ್ರೇಣಿಯಲ್ಲಿ ವಿಶ್ವ ದಾಖಲೆ ಸ್ಥಾಪಿಸಿದ್ದು, ಈ ಸಾಧನೆಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆ ಸುಪರ್ಣಗೆ ಪ್ರಶಸ್ತಿ ಪತ್ರ ಹಾಗೂ ಪದಕವನ್ನು ಪ್ರದಾನ ಮಾಡಿ ಕೆ ಚಂದ್ರಶೇಖರ್ ಅವರು ಮೊಮ್ಮಗನ ಸಾಧನೆಗೆ ಹೃದಯಪೂರ್ವಕ ಸಂತೋಷ ವ್ಯಕ್ತಪಡಿಸಿ, ಸುಪರ್ಣ ಅತಿ ಕಿರಿಯ ವಯಸ್ಸಿನಲ್ಲಿ ಸಾಂಸ್ಕೃತಿಕ ಭಾಷೆಯ ಪಾಠದ ಮೂಲಕ ವಿಶ್ವ ದಾಖಲೆ ಬರೆದಿರುವುದು ನಮ್ಮ ಕುಟುಂಬಕ್ಕೆ ಮಹಾಗೌರವದ ಸಂಗತಿ. ಅವನ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಎಂದು ಆಶಯ ವ್ಯಕ್ತಪಡಿಸಿದ್ದಾರೆ. ಹಾಸನದ ಮೂಲದಿಂದ ಬಂದಿರುವ ಈ ಬಾಲ ಪ್ರತಿಭೆಯ ಸಾಧನೆ ಶಿಕ್ಷಣ ಕ್ಷೇತ್ರಕ್ಕೂ ಮಾದರಿಯಾಗಿದ್ದು, ಇತರ ಮಕ್ಕಳಿಗೂ ಪ್ರೇರಣೆಯಾಗುವಂಥದ್ದು. ಸಂಸ್ಕೃತ ಭಾಷೆಯ ಪರಂಪರೆಯನ್ನು ಕಾಪಾಡಿ ಬೆಳೆಸುವತ್ತ ಇಂತಹ ಪುಟ್ಟ ವಯಸ್ಸಿನ ಮಕ್ಕಳಿಗೆ ಬರುತ್ತಿರುವ ಪ್ರಯತ್ನಗಳು ಸಮಾಜಕ್ಕೆ ಹೊಸ ಉತ್ಸಾಹವನ್ನು ನೀಡುತ್ತವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿನಿ, ನಮ್ಮ ಮನೆಯವ್ರ ಹೆಸರು ಶ್ರೀಹರಿ, ಇವ್ ನಮ್ಮ ಮಗ ಸುಪರ್ಣಸ್ ಕೌಶಿಕ್. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಸುಪರ್ಣ್ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾನೆ. ರೆಕಾರ್ಡ್ ಕ್ರಿಯೇಟ್ ಮಾಡಿರೋ ವಿಷಯ ಸಂಸ್ಕೃತದಲ್ಲಿ ಅತಿ ಹೆಚ್ಚು ಜೀವಿಗಳ ಹೆಸರನ್ನು ಗುರುತಿಸಿ ಹೇಳಿರೋದು. ಈ ವಿಷಯ ನಮಗೆ ಬಹಳ ಸಂತೋಷ ತಂದಿದೆ. ಇವನು ಲೆಗೋನಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ತುಂಬ ಇಂಟ್ರೆಸ್ಟ್ ಅವನಿಗೆ. ಮತ್ತು ಇವನು ಕರ್ನಾಟಿಕ್ ಮ್ಯೂಸಿಕ್ ಕಲಿತಾ ಇದ್ದಾನೆ, ಸಹ ಅದ್ರ ಜೊತೆ ಕೀಬೋರ್ಡ್ ಸಹ ಕಲಿತಾ ಇದ್ದಾನೆ. ಇವನೀಗ ಯು ಕೆ ಜಿ ಕಾರ್ಮಲ್ ಸ್ಕೂಲಲ್ಲಿ ಪದ್ಮನಾಭನಗರದಲ್ಲಿ ಓದ್ತಾ ಇದ್ದಾನೆ. ಇವನಿಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸಿಂದ ಈ ಸರ್ಟಿಫಿಕೇಟ್ ಬಂದಿದೆ ಮತ್ತು ಈ ಪದಕ ಬಂದಿದೆ. Thank you.
Srinivas, T V forty six news Kannada, Hassan.
You are watching T V forty-six News Kannada.